ಹೇಳೋ ತಮ್ಮ, ಯಾತನ ಮಕ್ಕೋತೇವಪ್ಪ? ಏನ್ ಸಾಕ್ ಮಾಡ್ದೋ ಅಪ್ಪ? ತಂದಿದ್ದದ ನೋಡಿದ್ರ ಕುಡ ತಿರುಗಾಡ್ತದ, ಮಗ ನೋಡಿದ್ರ ಬಾರ ಬಂದ್ರ ಹೇಳಂಗಿಲ್ಲ, ಒಂದ್ ಕೊಡ ನೀರ್ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ, ಒಟ್ಟು ಬರೇ ಹೊರಗೆ ತಿರುಗ್ತೀನಿ ಅಂತ ಒಟ್ಟ ಒಂದ್ ಕೆಲಸ ಮಾಡಂಗಿಲ್ಲ ನೋಡು. ಏನ ಈಗಿನ ಮಕ್ಕಳು ಗಂಡದ ಗಂಡ ಕುಡಕಿದ್ರ ಮಕ್ಕಳು ಚಲೋ ಇದ್ದ ತಾಯಿ ತಂದೆಗೆ ನೋಡ್ತಾವ ಅಂತಾರ. ಅಯ್ಯೋ ತಂದೆಗೆ ತಾವ್ ಮಕ್ಕಳೇ ಮೇಲ್ ಹಾಕುಂತಾವ ಈಗ. ಹೇಳೋ ತಮ್ಮ, ಏಕಾತು ಯಾಕ ಚಂತಾನ ಮಕ್ಕಳದೆ? ಏನ್ ಯಾರು ಕೂಡ ನೀರ ಪೀರ ಏನ್ರ ಮಾಡೋದ ಮನ್ಯಾಗ ಹ್ಯಾಂಗ?
ನಾ ತರಲ್ಲವ, ತರಂಗಿಲ್ಲ.
ಆ ಯಾರ್ ತರ್ಬೇಕು ನೀರ?
ನೀವು ತುಂಬ ಹೋಗು.
ನಿನಗೇನಾಗ್ಯದ?
ಏನ್ ನಿನಗೇನಾಗ್ಯದ? ಬರೀ ಅದೇ ಕಿರಿಕಿರಿನ ಹೇಳ್ತಲ್ ನೀ. ಬರೀ ಮುಕ್ಕೊಂದ್ರ ಬಿ ಸ್ವಲ್ಪ ಮುಖ ಕೊಡಂಗಿಲ್ಲ.
ಎಡ್ತಾನ ಮಕ್ಕೋತಿ? ಹೊತ್ತು ನೋಡಿ ಎಲ್ಲಿ ಬಂತದ ಮಂದೆಲ್ಲ.
ಇರ್ಲಾಕ ಸ್ವಲ್ಪ ಆಮೇಲೆ ಮುಕ್ಕೋದಕ್ಕೆ ನಾವು ತೊಗೊಂಬರ್ತ ತಗೋ. ಎಡ್ಡೆ ಕೊಡೋ ನೀರಲ್ಲ ತೊಗೊಂಬರ್ತಾವ ಗಪ್ಪ.
ಎಡ್ಡ ಕೊಡ ಎಣಸ್ತರ್ತಿ.
ಮತ್ತೆ ಎಷ್ಟ್ ತೊಗೊಂಬರ್ಲ? ಏನ್ ಬೇರೆ ಗಟ್ಲೆ ಹೊತ್ಕೊಂತಾರಲ್ಲ ಏನು?
ಅಲ್ಲ, ನಾ ಏನಾರ ಕೆಲಸ ಹೇಳ್ದಾಗ ಹಾರ್ಯಾಡಿ ಹೆಂಡತಿಗ್ ಮಾತಾಡಲ್ಲ, ನಮ್ಮನ್ ತಾಯಿಗೆ ಮಾತಾಡ್ತಿ. ಯಾರ ದೋಸ್ತರು ಫೋನ್ ಹಚ್ಚದ್ರ ಕರೆದ್ರ ಸರ್ಕರೆ ಓಡ್ ಹೋತಿ. ಆ ನೀ ಏನ್ ಕೆಲಸ ಮಾಡಕತ್ತಿದಿ? ಅಲ್ಲೋ ಗಂಡ ಹೋದ್ರ ಹೋಗದಾಗ ಕುಡುಕತ್ತ ಹೋತಾನ ಬರ್ತಾನ, ಮಗ ಅದ ಅನ್ನೋದು ನಂಬಿಕೆ ನನಗದ. ನಿನ್ ಮ್ಯಾಗ ನಂಬಿಕೆ ಇಟ್ರೆ ನೀ ಏನ್ ಮಾಡಕತ್ತಿದ್ ನನಗ? ನೀ
ಈಗ ಏನ್ ಮಾಡಂದ ಈಗ?
ಮನ್ಯಾನ ಕೆಲಸ ಮಾಡ್ಬೇಕು, ಬಗ್ಸಿ ಮಾಡ್ಬೇಕು, ಮುಂಜಾನೆ ಜಲ್ದಿ ಹೇಳ್ಬೇಕು, ಯಾವಾಗಾರ ಒಂದ್ ಹೊಟ್ಟಿ ಪಾಡಿನ ಏಕಾತಿ ನೋಡ್ಬೇಕು ಮೊದಲ. ತಿರ್ಗ್ಯಾರ ದೋಸ್ತರು ಏನ್ ಕೊಡ್ತಾರ ನಿನಗ? ರೊಕ್ಕ ಕೊಡ್ತಾರ? ಅಟ್ಟ ಇರ್ತದಪ್ಪ ದೋಸ್ತಿ ಅದರ, ಅಟ್ಟ ಅತಿ ಮೀರಿ ಇರಲ್ಲ ಅದು.
ಆಯ್ತಾಯ್ತು, ಗೊತ್ತಾತ್ ತಗೋ ನನಗೆ ಹ್ಯಾಂಗ ಮಾಡ್ಬೇಕು ಹ್ಯಾಂಗಿಲ್ಲ.
ಹೋಗಿ ನೀರ್ ತಗೊಂಬ. ಏ ಮೊದಲ ಜಾರ್ಸ್ಕೊಂಡು
ಏನ್ ಹೇಳ, ನೀನೇ ಹೋಗು, ನಾ ತೊಗೊಂಬರ್ತಾ. ಅದಕ್ಕ ತುಂಬಿಡು.
ನಾ ತುಂಬಿಡ್ಬೇಕು, ನೀನ್ ನೀರ್ ತರ್ಬೇಕು.
ಹ್ಮ್, ತುಂಬಿಡು ಹೋಗು, ಬರ್ತಾತ ಸ್ವಲ್ಪ ಫ್ರೆಶ್.
ಮನ್ಯಾನ ಕೆಲಸ ಯಾರು ಮಾಡ್ತಾರ? ನಟ್ಟು ನಟ್ಟಗ್ ದುಡ್ದು ಒಂದ್ ಲಗ್ನ ಮಾಡ್ಕೊಂಡು ಮಾಡ್ಕೊಂಡು ಶಟಿ ನನ್ ಹೆಣ ಎತ್ತಲಿ ಮನೆಗೆ ಮನೆಗೆ ಅದೋರ ಉದ್ಧಾರ ಆತು ಅಂದ್ರ ಅದು ಮಾಡಲ್ಲ.
ಮತ್ ನೀ ಯಾರ ಮಾಡಲ್ಲ, ನೀ ಯಾಕೆ ಅಂತ ಬರೀ ಹೊಡ್ಲಿಕತ್ತಿ ನನಗ?
ಚೂರಾಡ್ತೀನಿ ನಾನು ಮುಂದ
ಏನ್ ಚೂರಾಡ್ತಿ? ಬರೇ ಹೊಡ್ಲಿಕ್ಕ ಕೈನೇ ಎತ್ತತಿ ನೀನು.
ಸೀದಾ ಹೇಳಕತ್ತೀನಿ ನಿನಗ, ಚಂದ ನಾನು ಕೂಡ ಇರ್ಬೇಕ. ನೀ ತಂದೆ ನೋಡಿದ್ರ ಹಂಗ, ಮಗ ನೋಡಿದ್ರ ಹಿಂಗ, ಹಿಂಗ ಆದ್ರ ಮನೆ ಡಬ್ಬಿ ಬೀಳ್ತದ ನಿನಗ ಹೇಳಕತ್ತೀನಿ. ಮಗಾರೇ ಉದ್ಧಾರ ಆಗು.
ಹಂಗ ಹಂಗಿದ್ರೆ ನಾಳೆಗ್ ಹೊತ್ತೊಂಡ್ರ ಮದ್ವಿ ಮಾಡ್ ನಂಗ.
ಆ ದುಡ್ಡು ತಗೊಂಬ ರೊಕ್ಕ, ಮದ್ವೆ ಮಾಡ್ತೀನಿ.
ನಾ ದುಡ್ಡು ಕೊಡ್ತಾತ ಪೈಲ, ನೀ ನಂಗ ಮದ್ವಿ ಮಾಡು.
ದೋಸ್ತರ ಫೋನ್ ಹತ್ತಾರ ಓಡ್ ಹೋತಿ. ಈಗ ಮಕ್ಕೋ ಮನ್ಯಾಗ ನಾನು ನೀರ್ ತರ್ತೀನಿ.
ಹ್ಮ್, ಹೋಗು. ಬರೇ ಮುಂಜಾನೆ ಸಂಜೆಗ ಬರೇ ವಟಾಸ್ಕೋತ ಇದು ಮಾಡ್ತಾಳ ನಮ್ಮ ಮಾವ. ಒಂದ್ ದೋಸ್ತರ ಫೋನ್ ಹಚ್ಚದನಲ್ಲ. ಹೇಳ ದೋಸ್ತ.
ಎಲ್ಲಿದ್ದೇವ ದೋಸ್ತ?
ದೋಸ್ತ ಮನ್ಯಾಗಿದ್ದ ಹೇಳು.
ಏ ಬಾರ ಹೊರಗ್ ಬಾ, ಹೋಗ ಮತ್ತ ಹೊರಗ್ ತಿರ್ಗಾಡ್ಕೋತ.
ಆಯ್ತಾಯ್ತು, ಬಂದ್ ತಗೋ ಈಗ.
ಎಲ್ಲಿ ತಂದಿ ಬಾ ಪಟ್ಟ, ನಂಗ ಇಸ್ಪೇಟಲ್ಲಿ ತಂದಿ ಆಡ ಮತ್ತ ಬಂದಾರ ಅಬೇ ಅವ ಇವ.
ತಂದಿದ್ ತಂದಿದ್ ಕ್ಯಾಟ ದೋಸ್ತ?
ಏ ಹ್ಞೂ, ತೊಂಬ ರೊಕ್ಕ ಜರ ಜಬರ್ದಸ್ತ್ ತೊಂಬ.
ಆಯ್ತಾಯ್ತು, ತಗೊಂಬರ್ತಾನೆ. ಆಯ್ತು, ರೆಡಿ ಆಗ್ತೀನಿ.
ಹಾ.
ಹಾ.
ಎಲ್ಲಿಗೆ ನಡ್ದ ಈಗ?
ಸ್ವಲ್ಪ ಹೊರಗೆ ಹೋಗಿ ಬರ್ತಾ ಕೆಲಸ ಅದ.
ಮಾ ಹೇಳ್ತಾನೆ ಹೇಳಂದ್ರ ಗಾಸನೆ ಹೇಳಲಾಗಿದ್ದೆ ಜಗದ ಮ್ಯಾಗಿದ್ದ. ಯಾರ್ದು ಫೋನ್ ಬಂದಿದ್ ನನಗ?
ನಮ್ ದೋಸ್ತ್ ಹಚ್ಚಾನ, ಹೋಗಿ ಬರ್ತಾ, ಸ್ವಲ್ಪ ಕೆಲಸ ಅದ ಅರ್ಜೆಂಟ್ ಏನು.
ಎದಕ್ ಹಚ್ಚಾನ?
ಇಲ್ಲ ಕೆಲಸ ಅದತ್ತೇನು, ಹೋಗೋಣ ಬರ್ತಾ.
ಏನ್ ಕೆಲ್ಸ?
ಏ ಅವ ಹಿಂಗ್ಯಾಕ್ ಜೂರಾಡ್ಕತ್ತೀನಿ ನೀ ನನಗ?
ಹಾ ಹೇಳ್ತಾನೆ ಎದ್ದಾಡ್ ಕೂಡ ನೀರ್ ತಗೊಂಬಂದ್ರ ತರ್ಲಿಲ್ಲ, ಗಬಕ್ನ ದೋಸ್ತ ಫೋನ್ ಹಚ್ಚಾನ ಎದ್ ಓಡ್ ನಡ್ತಿದ್ದಿ. ಇದೇ ಮಾಡ್ತಿ ಕೆಲ್ಸ ಏನು ಮನಿ ಉದ್ಧಾರ ಮಾಡ್ತಿ?
ನಾ ಹೋಗಿ ಕೆಲಸ ಮುಗ್ಸೋದಕ್ಕೆ ನೀರ್ ತೊಗೊಂಬರ್ತಾ, ಒದ್ರಾಡ್ಕ್ ಹೋಗ್ಬೇಡ ನನಗ.
ಹ್ಮ್ ಏನ್ ಅದ್ರಾಡ್ಕೋಬೇಡ, ನೀ ಎಲ್ಲಿ ಕೆಲಸ ಮಾಡ್ತಿ ಇವತ್ತು?
ಹೋಗ್ಬೇಡ ಯಾವ ಸುಮ್ಮನಾಗ ಬಿ ಪಿ ಹೈ ಮಾಡಕ್ ಹೋಗ್ಬೇಡ ನನಗ.
ನೀನ್ ಹಾ ದಾರಿ ಬರ್ತೀನಿ, ನಿನ್ ನಿನ್ ಹಿಂದ ಬರ್ತೀನಿ ಹೋಗ್.
ಹೋಗಾಗ ಬಿಡು ನನಗ್ ದಾರಿ,
ನೀ ಏನ್ ಮಾಡ ನೀನ್ ಏ ಚಲೋ ಕೆಲ್ಸಕ್ಕೆ ನಡ್ದೆ ಗಣದಾರಿ ಕೆಲ್ಸಕ್ಕೆ.
ಅಡ್ಡ ಆಗ್ಲಕ್ ಹೋಗ್ಬೇಡ ನನಗ.
ನೀನ್ ಹಡಕಿನ ಮ್ಯಾಗ ಕೂತದ ಅಂದ್ರೆ ನೀನ್ ತಳಗ್ಯಾಕ ಕುಂದಿರ್ತೀನಿ.
ಯಾವನ ತರ್ತಂದ್ರ ತರ್ತಾ ತಿಳಕತ್ತಿನ ನೀರ,
ಆಟ ಹಚ್ಚಿದನಿ ಏನ ನಿನ್ನ ಮಾನಗಡಿ ತಂದಾರ ಎಂತದ ತಾಯಿಗೆ ನಾ ಹ್ಯಾಂಗ ನೋಡ್ಕೋಬೇಕನ್ನ ಜರ ಚಂದ ತಿಳ್ಕೊಜಾರ ಮೊದಲ.
ಸುಮ್ಮನೆ ಇದು ಮಾಡ್ತಲ್ಲ ನನಗ. ನಾ ತರ್ತಾ ತಗೋ ಬಂದ ಈಗ.
ನೀ ಹೋತಾನೆ ಎಲ್ಲಿ ಹೋತಾನ ನನಗ್ ಗೊತ್ತದ, ಬರೇ ದೋಸ್ತರು ದೋಸ್ತರು ಅಂತೇಳಿ ಅದ್ರ ಬಾಯಾಗ ಮಾಡ ಅವಂದ ಚಟ ಕಲಿಸ್ ಕುಂದರ್ಸಲ್ಕತ್ತಾವ ಮಾಡ್ತೇನೆ ತಡಿ ಅವನಿಗೆ.
ನಾವು ಪಾಕೆಟ್ ರೊಕ್ಕಾರ ಬಿಟ್ಟು ಹೋಗಿ ನಾನು ಮನ್ಯಾಗಾರ ರೊಕ್ಕ ಅವ ಇಲ್ಲಿ ತಗೋತೀನಿ. ಎಲ್ಲಿ ಇಟ್ಟಿರತ್ ನಮ್ಮ ರೊಕ್ಕ ಎಲ್ಲೇ ಕಡೆ ಸಿಗಲ್ಲಾಗ್ಯಾವ. ಇದ್ರಾಗ ಬಿ ಇಲ್ಲ, ಎಲ್ಲಿ ಇಟ್ಟವಳ ಸುದ್ದಿ. ಇದ್ರ ಬ್ಯಾಗದಾಗೆ ಹೋಗೋದು ನೋಡ. ನೂರಾರು ರೂಪಾಯಿ ಸಿಗ್ತಲ್ಲ, ಇದೇ ನೂರು ರೂಪಾಯಿ ಇದ್ರ ಇರ್ಲಕ್ಕ.
ಇವ ಇದ್ರ ಬಾಯಾಗ ಮಾಡ ಪಾರ್ ಹೊರಗೆ ಹೋಯ್ತೇನೋ, ಅಂಗಡಿಗಾರ ಕಳಿಸ್ತೈದ್ ನೋಡು. ಒಂದ್ ಮನ್ಯಾಗ ಅರಸಿನಿಲ್ಲ ಉಪ್ಪಿಲ್ಲ, ಒಂದ್ ಕಪ್ ಚಾ ಮಾಡ್ಕೊಂಡ್ ಕೊಡ್ತಾರಂದ್ರ ಸಕ್ಕರೆ ಇಲ್ಲ ಮನ್ಯಾಗ. ತಂದಿದ್ದದ್ ಹೋಯ್ತು ಅಂದ್ರ ಎಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾಗ ಮಕ್ಕೋತಾನೋ, ಸುಡ್ಗಾಡ್ ಸುಂಟಾಣ್ ಸೇರಿರ್ತಾನ ಮಗ ಇದ್ರ ಇಂತಾದು. ನೂರ್ ರೂಪಾಯಿ ಜಾಕ್ ಮಾಡಿ ಇಟ್ಟದನು ಹಿಡ್ಕೊಡಂಗಿಲ್ಲ. ಬ್ಯಾಗ್ನ್ಯಾಗ ಇಟ್ಟಿನಿ, ನಾರೇ ಹೋಗಿ ತೊಗೊಂಬರ್ತೀನಿ ನಡಿ ಇವತ್ತು ತಾಯಿ. ಸಾಕಾಗ್ಯದ ಇದ್ರ ಕಾಲ. ಎಲ್ಲಿ ಇಡ ಬಾಗಿಲ್ಲ. ಅಯ್ಯೋ ನಾ ಹ್ಯಾಂಗ ಮಾಡ್ಲಿ? ಒಯ್ದಾರ ನೋಡು, ಒಯ್ದು ನೂರು ರೂಪಾಯಿನೂ ಇಲ್ಲ. ಕಣ್ಣಾಗ ಮಣ್ಣು ಹಾಕೇ ಬಿಡ್ತಾನ ನೋಡು ಒಳಗ್ ಹೋಗಾರ್ದಾಗ. ಯಾವಾಗ ಪಾರ್ಸಲ್ ಮಾಡ್ಯ ನೋಡಿದ್ರ ಒಂದ್ ಐದ್ನೂರ್ ನೂರು ರೂಪಾಯಿ. ಎಲ್ಲಿ ಹೋಗ್ಯಾನ ಅವ್ನಿಗೆ ಹುಡುಕ್ತೀನಿ ತಡಿ ಇವತ್ತು. ಅವ್ನಿಗೆ ಹಿಂಗಾದ್ರ ಮನ್ಯಾಲವ
ಯಾವ್ರೆಲ್ಲದಾರು ಇನ್ನೊಬ್ರು ಬಂದಿಲ್ಲ ನಮ್ಮ ದೋಸ್ತರು.
ಏ ಅವ್ರ ಇನ್ನ ಲೇಟ್ ಆಗಂಗ ಕಾಣತ. ಈ ಸದ್ ಹಾಕಿ ಇಬ್ರಿಗೆ ನೋಡ, ಮತ್ ನಾಲ್ಕು ಮಂದಿ ಆಡಮ್.
ನಿನ್ನ ಯಾಕ ಬರೋ ಇಟ್ಟೊತ್ತಿಗೆ ಇನ್ನೂ ಬರೋಲ್ಲ.
ಅವನಿಗೆ ಬರಾಗ ಇದು ತೊಂಬತ್ತಲ್ಲ, ಫೋನ್ ಹಚ್ಚು ಹಚ್ಚ ನೀವು ಫೋನ್.
ಹಾಂ, ಕ್ವಾರ್ಟರ್ ಹೇಳವನಿಗೆ.
ಏ ಖರೆ ಹೇಳು. ಏ ಹಾಕೆ ಹಚ್ಚರ ಫೋನ್ ಹಚ್ಚವನಿಗೆ.
ಆ ಬಂದ್ ನೋಡು, ಬಾರೋ ಎಟತ್ತು.
ಏ ಯಾಕೋ ಹಿಡ್ದನ, ಬಾ ಕುಂದ್ರ ಬಾ. ಏ ಇವ ಬಂದಿಲ್ಲ ಶಿವಣ್ಣ ಯಾಕ?
ಕಾಂತಿ ಇಲ್ಲ ಅದನ್ನ ಹಚ್ಚಿಲ್ಲ ನೀನು?
ಫೋನ್ ಫೋನ್ ಹಚ್ಚವನಿಗೆ. ಏ ಹಚ್ಚೇ ಇಲ್ಲ.
ಹಚ್ ಪಟ್ಟಣ ಹಚ್ಚ. ಅವನಿಗೆ ಹಂಗೆ ಬರಾಕ ಇದು ದಾರ ತೊಗೊಂಬ ಅಂತೇಳಿ ಫೋನ್ ಪೇ ಮಾಡ್ತೀನಿ.
ಜಲ್ದಿ ಹಚ್ಚ.
ಏ ಎಲ್ಲಿದೇವೋ? ಏ ಬರಾಗದ ಒಂದ್ ಸ್ವಲ್ಪ ಇದು ಅವು ಎಲ್ಲ ಸ್ನ್ಯಾಕ್ಸ್ ತೊಂಬ ತಿನ್ನಾಕ. ಒಂದ್ ಬೀರ್ ತೊಂಬ. ಹಾ, ಅವನಿಗೆ ಒಂದೆರಡು ಒರಿಜಿನಲ್ ಸೈಜ್ ತೊಂಬ. ರೊಕ್ಕ ಕದ್ದಿಲ್ಲ ಮುಟ್ಟ. ಹಾ ಹಾ ಬಾ ದೌಡ್ ಬಾ, ಲಘು ಬಾ ಜರ. ಹಾ ನಾವ್ ಐದ್ ಮಂದಿ ಆಡಾತಿ ಬಾ, ನೀವು ಪಟ್ಟಂ ಬಾ. ಇಳ್ಳಿ ಜಲ್ದಿ ಬಾ ಜರ.
ಜಲ್ದಿ ಬಾನ್. ಆ ಬರ್ತಲ್ಲ ಒಂದು ಆಟ ಆಡೋಣ ನಾವು.
ಹಾ ಕಣ
ಅಡೆ ಕಟ್ಟಡಿ
ಏನು ನಿಮ್ಮ ನಂಗೆ ಫೋನ್ ಹಚ್ಚತನ ಹಚ್ಚಿಗೆ ಹಂಗೆ ಸ್ಟಾರ್ಟ್ ಮಾಡ್ರಿ ಆಟ.
ಬಾ ಮತ್ತೆ ಎಟಾತು ಟೈಮ್ ಆಗಿಲ್ಲ
ಬಾ, ಎಡತಾನೆ ಬರೋದಪ್ಪ, ಲೇಟ್ ಆಗ್ತದ
ಏನಿದ್ರು ನಿಮ್ಮ
ಗೊತ್ತಿಲ್ಲ.
ಅಂತೇಳಿ ಆಗದೇವು.
ದೋಸ್ತರು ದೋಸ್ತರ ಅನ್ನೋದು ಹಿಂಗೆ ಏನ್ ಹೇಳಿದೆ?
ಹ್ಞೂ, ನೀ ಏನು ಏನು ಹೇಳಿ ಹೇಳ್ತಿಲ್ಲ ನಿಂಗೆ ದಾರ ತೊಂಬ ಅಂತ.
ತರ್ಲಕ್ ಬರ ನೂರು ರೂಪಾಯಿ ತೊಗೊಂಬಂದಿನಿ.
ಏ ಫೋನ್ ಪೇ ಮಾಡ್ತಾ ಹೋಗ್ ತೊಂಬರ್ರಿ, ತೊಂಬ
ನಾ ಫೋನ್ ಪೇ ಮಾಡ್ತೇವೆ ಹೋಗಿ ನಿಂಗೆ.
ಏ ಫೋನ್ ಪೇ ಈಗಾರ ಬಂದಿನಿ, ನೀವು ಹೋಗ್ರಿ, ಯಾರ್ಯಾರು ಹೋಗ್ತಾರ ಹೋಗ್ರಿ,
ಹೋಗು. ಏ ಆಟ ಚಪಾಸಿ ಹೋಗ್ ಜರ, ಹೋಗ್ಬಾಲ, ಹೋಗ್ಬಾ ಹೋಗ್ಬಾ.
ಹೋಗ್ ನೀವೇ ಹೋಗ್ಬರ್ರಿ. ಇಂತ ನೀನ್ ನೋಡ್ತಾ ನೀನ್ ನೋಡ್ತೀನಿ ತಾರ ಹೋಯಪ್ಪ, ನೀವು ಹೋಗಿ, ನೀನೇ ಹೋಗು.
ಹೋಗು ನೀನು ಹಾಕಿನ. ಏಯ್
ಏ ನೀ ಹೇಳ್ದಾರ ಕೇಳಿ ಹೋಗ್ಬಾ, ನಾವ್ ಆಡಕತ್ತೀವಿ
ನೀ
ಹಿಂಗ್ಯಾಕೆ ಮಾಡ್ತೇವ?
ಈಗ.
ಹೋಗಿ ಹಾಕ್ರಿ, ಇನ್ನೊಮ್ಮೆ ಹಾಕ್ರಿ.
ಏಯ್ ಇಡು,
ಏ ಇಡು ಹಾಕಿವೀಗ.
ನೀವು ಹಾಕು, ಇನ್ನೊಮ್ಮೆ ಹಾಕು. ಯಾಕ ಎಲ್ಲಿ ಲೇಟ್ ಆಗ್ತದ ತೆಗಿರಿ, ಎಲ್ಲಿ ಲೇಟ್ ಆಗ್ತದ?
ಏ ಲೇಟ್ ಅಂತ ಹಾಕು. ಏ ಹೇಳ್ದಾರ ಕೇಳ ಬಿಡು. ಏ ಕೊಡ್ರ ಕೊಡ್ರಿ ಹಾಕ್ರಿ, ಇನ್ನೊಮ್ಮೆ ಹಾಕ್ತಂತ ಹಾಕ್ರಿ.
ಫೋನ್ ಹಚ್ಚತನ ಹಚ್ಚಿಗೆ ಕರೆಸ್ಕೆ ನನಗೆ ಮತ್ತೆ ಆಟ ಬಿಟ್ಕೆ ಹಾಕ್ರಿ.
ನಿನ್ನ ಮಾಲ್ ತೊಂಬತ್ ಹೇಳಿದ್ರ ಅವಾಗೆ
ಎಲ್ಲಿ ಮಾಲ? ನಾ ಅದೇ ನೂರು ರೂಪಾಯಿ ತಗೊಂಡ್ ಬಂದೀನಿ.
ಇನ್ನೂರು ರೂಪಾಯಿದಾಗ ಈಗ ಆಟ ಆಡ್ತೇನಿಲ್ಲಿ?
ನೀ ಪೈಲ ಆಡ್ರಿ ಆಡ್ರಿ.
ಏನಾಡು ಸಾವಿರ ಗಂಟ್ಲೆ ಬೇಕಿಲ್ಲ, ನೂರು ರೂಪಾಯಿ ಅದಕ್ಕೆ ಹತ್ತತ್ ನಿಂದು.
ಹಾ ನಿಂಬಲ್ ತೆಗ್ರಿ ನೋಡಿ ಆಟೋ.
ಯಾರ ಬಲಿ
ಏಟ್ ಬೇಕು?
ನೀವು ತೆಗಿ, ಇಲ್ಲಿ ಹಚ್ಚು.
ನಿನಗೆ ಎಟ್ಟು ಬೇಕು? ನಾವು ಹೊಲ ಒತ್ತಿ ಇಟ್ಟು ತರ್ತೀವಿ, ನೀ ಅದೇ ಹೇಳ್ಬೇಡಿ ನನಗ.
ಇಲ್ಲಿ ಮುಂದೆ ಬೇಕಿಲ್ಲ ಟೇಬಲ್ ಕೀಲಿ ಎಲ್ಲ ದುನಿಯಾದ ಒತ್ತಿ ಇಡ್ತಾರಲ್ಲಿ.
ನೀ ಏನ್ ಹೇಳ್ತೀನಿ ಒತ್ತಿ ಇಟ್ರೆ ಕೊಡ್ತೀವಿ, ಹೊರಗೆ ಕೇಳ ಮೋಕೋ ನೀ ಸಾವ್ಕಾರ್ಗ.
ಅರೆ ಟೇಬಲ್ ಕೀಲಿ ಕೂತಿ ಮ್ಯಾಗಿಲ್ಲ ಹಾಕ್ಬೇಕಿಲ್ಲಿ.
ನೂರು ರೂಪಾಯಿ ತಂದ್ರೆ ಎಲ್ಲ ಆಗಲ್ಲಪ್ಪ ಅಣ್ಣ ಚಂದಾಗಿ.
ನೀವ್ ಎಟ್ ತಂದ್ರಿ?
ನಾ ಎಟ್ ಬೇಕು ಏನೇನು ರೊಕ್ಕ?
ನಾ ಬಿ ಹಚ್ತೀನಿ ಅಂತ ನೀವ್ ಬಿ ಹಚ್ಚ್ರಿ.
ಆಯ್ತು ತಾಡ್ ಹಾಕು ಹಾಕು,
ಹ್ಞೂ ಹಚ್ಚ್ರಿ, ಹ್ಞೂ ಹಚ್ಚ್ರಿ.
ನೀವು ರೊಕ್ಕ ತೊಗೊಂಬನ್ನಿ ಮೊದಲು ಹೋಗಿ.
ನನಗೆ ಇದು ಮಾಡ್ತೀರಿ ನನಗೆ
ನಿಮ್ ಮ್ಯಾಚ್ ಹಾಕರೆ ಹಾಕು.
ಏಯ್ ಇವ ಬರೀ ಬಂಡಲ್ ಅದ ನಾಳೆ ರೊಕ್ಕ ಇರಂಗಿಲ್ಲ ಏನಿಲ್ಲ, ಸುಮ್ಮನೆ ಬಂದ್ ಕೇಟಿಲ್ಲ.
ಎಂತ ದೋಸ್ತರು ಇದ್ರು ನಿಮ್ಮ? ಏನ್ ಬಂಡಲ?
ಐವತ್ತು ನೂರು ರೂಪಾಯಿ ತೊಗೊಂಬಂದು ಆಡಾಕ್ ಬರ್ತೀನಿ. ತಾತ ಹೋಗಿ ಎದ್ದೆವು.
ಕಡಿ
ತುಂಬ ಏನಂತಾರಲ್ಲ ನಿಮ್ದು ದಾರ ತೊಗೊಂಡ್ ದಾರನ ತಂದಿಲ್ಲ, ಹಂಗೆ ಬಂದ ಕೈ ಬೀಸುವಂತ ಹೋಗತ್ತಾಗ.
ಎಲ್ಲಿ ದಾರು ತರಬೇಕು ನೀನು?
ಏ ಏನ್ ಮರ
ಆಯ್ತು, ನಾನು ನೂರು ರೂಪಾಯಿ ಕಾಲಿಗೆ ಎದ್ದು ಹೊಡಕನ.
ಆಡೋಣ ಆಡಿ ಇದೇನ್ ಬಾಳ ರೊಕ್ಕ ತರ್ತಾನ
ಜೋಕರ್ ಹಾಕ ಹಾಕ್ತಾರಪ್ಪ ಜೋಕರ. ಏನೇನದ ಯಾರ್ಯಾರ್ದು?
ನೀ ಮೇಜಾಕೋ
ಹೋಗೋ ನಾನು ಇವನ್ ಭರೋಸೆ ಮ್ಯಾಗ ದಾರ ತರ್ತಾನ ಅಂತ ಕೊಟ್ರೆ ನಾ ಮಾಡಕ ಮನಸ್ಸು ಬರೋದು, ತಲೆ ಹೊಡೋದು ಏನಿಲ್ಲ. ನೀವು ಮಾಡಿ, ನಾ ತೊಗೊಂಬರ್ತೀನಿ ಹೋಗಿ.
ಒಂದ್ ಮ್ಯಾಚ್ ಆಡ್ತಿ ಹೋಗ್ತೊಂಬ ಎಲ್ಲ.
ಪೈಲಾಲ್ ಮೇಜ್ ಬಿಟ್ಕೆ ಹೋಗಪ್ಪ ನೀನು, ನಮ್ಗೆ ಹೋಗಕ್ ಹೋಗಬೇಡ.
ನಾ ನಮ್ಗೆ ರೊಕ್ಕ ತರಲ್ಲ, ಇವನಿಗೆ ತರಲ್ಲ, ನಮ್ಗೆ ರೊಕ್ಕ ತರಲ್ಲ.
ಏ ಹಾ ಆಟೆ ತಂಬ
ಏನಾಗ ದಾರು ಬೇಕಾಗಿಲ್ಲ, ಪೈಲಾಲ್ ಮೇಜ್ ಹಾಕಲಿ, ಮೇಜ್ ಹಾಕಿ ಹೋಗು.
ಮೇಜ ಆಮೇಲೆ ಮೇಜ್
ಇನ್ನೊಂದ್ಸಲ ಆಡ್ರಲ್ಲ.
ಏನು ಎಲ್ಲಿ ನೋಡಿದಲ್ಲಿ ಎಲ್ಲಿ ನೋಡಿದಲ್ಲ, ಎಲ್ಲಿ ನೋಡಿದಲ್ಲಿ ಮೇಜ್ ಹಾಕಿ ಹೋಗು,
ಹಾಕತ್ ಹೋಗು, ಮೇಜ್ ಹಾಕತ್ ಹೋಗು.
ಹಾ, ಇದೇನ್ ಕಿರಿಕಿರಿ ಮರ ನಮ್ದು.
ಮೇಜ್ ಹಾಕಿ ಹೋಗು. ಎಲ್ಲಿ ನೋಡತ್ತ ನೋಡ್ಕೆ ಅಗದಿ ಬಿಟ್ಟು ಹೋಗೋದೇನು?
ಹಾ, ಕೊಡ್ತೀನಿ ತಗೋ, ಏನ್ ದೊಡ್ಡ ಆಗತ್ತೆ ನಿಂದು?
ಹಾಕ್ ಮೇಜ್ ಹಾಕ್ ಹೋಗು.
ಆಯ್ತು ಹೋಗು.
ಏ ಹೋಗ ಮೇಜ್ನ ಕಟ್ ಮಾಡ್ಕೋತಿ ಹೋದಿ ಹೋಗು.
ಹಾಗಂಗ
ಎಲ್ಲಿ ಹೋಗಿನ ತೋ ಬಂದಿನ
ಮೇಜ್ ಹಾಕ ಮೇಜ್
ಸುಮ್ಮ ಹೋಗಪ್ಪ
ಕೊಡ್ತೀನಿ ನಾನು.
ಹಾಕಮ್ಮ.
ನೀ ಹಾಕು.
ಏ ಸುಮ್ಮನೆ ಕುಂದ್ರಿದ್ದೀರಾ?
ನೂರು ರೂಪಾಯಿ ಕೊಡ್ತೀನಿ.
ಅರೆ ಮೇಜ್ ಹಾಕ್ ಹೋಗಿಲ್ಲಿ.
ಏನು ಮಾತ್ರ ಮುಂದೆ ಮುಂದೆ ಕುಡ್ ಬಂದಿ ಏನು? ಮುಂದೆ ಮುಂದೆ ಕುಡ್ ಬಂದಿ ನೀ?
ಯಾರು ನೀವು ಕುಡಿದ್ರೆ ನೋಡು, ನಾ
ಹ್ಮ್ ದೌಡ್ ತಮ್ಮ ನೀ ದೌಡ್ ಹೋಗಿ ದೌಡ್ ಬಾ.
ನೀ ಫಸ್ಟ್ ಬಂದ ನಾ ಕ್ಯಾನ್ಸಲ್ ಮಾಡಿಲ್ಲ ನಾಟ, ನಾ ಹೊಂಟಿ ನೀನು ಕ್ಯಾನ್ಸಲ್ ಮಾಡಿ ಫಸ್ಟ್ ನಿಂತಾರ ನೀವು.
ಭಾಳ ಶಾಣೆದ್ ಹೋಗಪ್ಪ ನೀ. ಎಲ್ಲಿ ನೋಡಿಕೆ ಹೋಗ್ತಿಲ್ಲ ಹೋಗು. ಅದೇ ಮೇಜ್ ಹತ್ತದ
ಹೋಗು ತಮ್ಮ,
ಏ ಹೊಡೆದಾಡ್ತೀನಿ ಬಿಡ್ರಿ ಹೋಲಿ ಹೋಗ
ಪೈಲ ನೀನು
ನೂರು ರೂಪಾಯಿ ಇಟ್ಕೊಂಡ್ ಬಂದೆ ಇಲ್ಲಿ.
ದೌಡ್.
ಹೋಗು ಹೋಗಪ್ಪ, ಭಾಳ ಶಾಣೆದ್ ಹೋಗು. ನೋಡಿ ನಾ ಬಿ.
ಅವ್ರ ಬಾಯಾಗ ಮಣ್ಣು ಎಲ್ಲಿ ಅಲ್ಲಿ ದಿಲ್ಲಾಗ ಕುಂದ್ರಲ್ಲೇನೆ ಹುಡುಗರು ಕೂಡ ಇಸ್ಪೇಟ್ ಆಡ್ಕೊತ ಕುಂತಾನೋ ಏನು ಮಾಡ್ಯಾನೋ. ತಡಿ ನಾನೇ ಹೋಗೇ ಬರ್ತೀನಿ ಅಲ್ಲಿ. ಇದ್ರ ಹಣ ಎತ್ತಲಿ ಇದ್ದುದು ನೂರು ರೂಪಾಯಿ ಸತಕನೆ ಒಯ್ದು ಇಸ್ಪ್ಯಾಡ್ದಾಗ ಮೋಚ ಬರ್ತಾನಂದ್ರ ಮನೆ ಸಂಸಾರ ಹೆಂಗ್ ಮಾಡ್ತಾನಿವ. ಇವ್ರ ಬಾಯಾಗ ಮಣ್ಣು ಇದೊಂದು ಬಿಲ್ಡಿಂಗ್ ಆಗ್ಯದ, ಇದೊಂದು ಬಿಲ್ಡಿಂಗ್ ಮ್ಯಾಗ ಬರಾನ ಕುಂದ್ರ ಅದು ಇಸ್ಪ್ಯಾಟ್ ಆಡ್ಲತ್ತಿದ್ರ ಹಣ ಎತ್ತಲಿ.
ಏ ಹಾಕ್ರೋ, ಬರ ಬಡ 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 ಮ್ಯಾಚ್ ಆಡಮ್ರಿ, ಬಡ ಬಡ ಹಾಕ್ ಪಟ್ ಪಟ್.
ಹಣ ಎತ್ತಲಿಟ್ಟು ರಾತ್ರಿ ಆದ್ರ ಮನಿಗೆ ಬರಂಗಿಲ್ಲ, ಎಲ್ಲಿ ಕೂತಿರ್ಬೇಕೇನೋ ಬಾಯಿ ಮ್ಯಾಗ ಮಣ್ಣು ಬರಕಲಿ.
ಬರ್ತಾರೋ ಯಪ್ ಯಪ್, ನಿಮ್ಮ ಹೋಗ್ ಬಂದ್ರು.
ಏನ್ ಹೆಣ ಎತ್ತಲಿ ಎಲ್ಲಿ ಕೂತಿದ್ದೀನಿ?
ಓ ಏ, ಏ.
ಆ ಏನ್ ಮಗನಿಗೆ ಹೇಳ್ಬೇಕು?
ಓ ನಮ್ಗೇನ್ ಐತ್ರಿ, ನಿಮ್ಮ ಮಗನಿಗೆ ಹೇಳ್ರಿ.
ನೀವು ಕೆಡದಲ್ದ ಏನಾದ್ರು ಮಕ್ಕಳಿಗೂ ಕೆಡಿಸ್ತೀರಿ ಇಸ್ಪಾಟ್ ಆಡಿ.
ಅವನಿಗೇನ್ ಬಾತ್ ಫೋನ್ ಹಚ್ಚಿವೇನ?
ಮತ್ತೆ ಫೋನ್ ಹಚ್ಚಾರ ಬರ್ತಾನೆ ಏನೋ ಮರ್ಕೊಂಡ ಫೋನ್ ಹಚ್ತೀರಿ ನೀವು.
ನಿನ್ ಮಗನಿಗೆ ಕಲ್ಸ್ ಬುದ್ಧಿ ಯಾರು ಕಲ್ಸ್ಯಾರ ಅವನಿಗೆ? ನಾವು ಆಟ ಆಡ್ತೇವೆ ಬಾತೀವಿ.
ನೀವ್ ಹೇಳ್ತೀರಲ್ಲ ಇದು ಹೇಳ್ರಿ, ಕಡಿ ಆಗ್ರಿ ಅದು, ಕಡಿ ಆಗ್ರಿ ಅದು. ಏ ನಿಂದ್ರ, ನೀವ್ ಓಡ್ಬೇಡ. ಏ ನೀನ ನೀನ ನೀನೇ ಇದ್ದು ನೋಡು, ನೀ ಕೆಡದಲ್ದ ಏನೊಬ್ರಿಗೆ ಕೆಡಿಸ್ತಿ. ನಿಮ್ಗೆ ಯಾರು ಹೇಳೋರ್ ಕಾರ್ ಅದಾರಿಲ್ಲ ನಿಮಗ?
ಯಾರೇನ್ ಮಗನ ನಿನ್ ಮಗನಿಗೆ ನಾವು ಕಲ್ಸಿವಿ ಏನು?
ನಿಮ್ಗೆ ಏನ್ರ ಬುದ್ಧಿ ಅದಾನಿಲ್ಲ ನಿಮ್ಗ?
ನಿಮ್ ಮಗನಿಗೆ ಹೇಳ್ರಿ, ನಮ್ಗೇನ್ ಹೇಳ್ತೀರಿ?
ಅವನಿಗೇನ್ ಕೇಳ್ತೀರಿ? ನಿನ್ ಮಗನಿಗೆ ಕಲ್ಸ್ ಬುದ್ಧಿ, ಅವನಿಗೆ ಕಲ್ಸ್ ಬುದ್ಧಿ ನಿನ್ ಮಗನಿಗೆ.
ಯಾಕೋ ನೀ ಮತ್ ಹೊಂಟಿದಿ? ಏನ್ ಬುದ್ಧಿ ಕಲ್ಸ್ಬೇಕು ನಿಮ್ಮಂತ ಇದ್ರ?
ಏನು ಅವನಿಗೆ ಬಾತೀವಿ ಏನೋ ಆಡಕೇನು?
ಏನ್ ಬುದ್ಧಿ ಕಲಿತಾವ? ಬಾಲ್ಯದ ಬಂದ ನೆನವ.
ಯಾರು ಬಂದಿರ್ಬೇಕು ದೋಸ್ತ್ ಬೇಕಾಗಿ.
ಹಾ, ದೋಸ್ತ್ ಬೇಕಾಗಿ ಬಂದಿರಿ, ಚಲೋ ಆಟ ಮಾಡಕತ್ತಾರ ನೋಡು.
ನಿನ್ ಮಗನಿಗೆ ಕಲ್ಸೋ, ನಿನ್ ಮಗನಿಗೆ ಕಲ್ಸೋ ಬರ್ತೀವಿ, ನಮಗ್ ಬರ್ತೀವಿ ಹೊಡ್ಲಿಕ್ಕ.
ಹರ್ದವ್ರ ನಿಮ್ ಹೆಣದ ಮ್ಯಾಗ ಕಾಕ ಅನ್ನೋದ, ಇಸ್ಪಟ್ ಆಡೋದು, ಮಟ್ಕ ಆಡೋದು, ದಾರಿ ಕುಡಿಯೋದು.
ನಮ್ಮ ಅಪ್ಪ ಕಲ್ಸ್ಯಾರ ಮನ ಚಂದ.
ಏನ್ ಕಲ್ಸಾರ ಮಾವಪ್ಪ ನಿಮಗ?
ಹಾ, ಎಲ್ಲ ಕಲ್ಸ್ಯಾರ ನಮಗ.
ಏನ್ ಕಲ್ಸ್ಯಾರ?
ನೀ ಏನ್ ಹೇಳ್ತಿ ನನಗ?
ಏ ಏ ನೀ ಏನೋ ಈ ಕಡೆ ಬಾನಿ, ಈ ಕಡೆ ಬಾನಿ.
ಏ ಬರ್ಲಿ, ಹೋಗಿ ಹೇಳಂಗಿಲ್ಲ ಅಪ್ಪಗದು.
ನಿನಗೇನು ಕನ್ನಡ ಬರ್ತಾ ಇಲ್ಲ?
ನಿಮ್ ಮಗನಿಗೆ ಹೇಳ್ರಿ ಮೊದಲ.
ಆ ಏನ್ ಮಗನಿಗೇನ್ ಹೇಳ್ತಾರ? ನೀ ಎದಕ್ ಬಂದಿದ್ದಿಲ್ಲಿ? ನೀನ ಹೇಳ್ತಿಲ್ಲ ಒಂದ್ ಕನ್ನಡ ಒಂದ್ ಮರಾಠಿ ಮಾತಾಡ್ಕೋತ ನೀನ ಖಬರ್ ಗಾಡಿ. ನೀ ನಡಿಯೋ, ನೀ ನಡಿ.
ನೀ ಇಲ್ಲಿ ಯಾಕೆ ಬಂದಿದಿ?
ನೀ ಇಲ್ಲಿ ಯಾಕೆ ಬಂದಿದ್ದಿ? ನೀ ಎದಕ್ ಬಂದಿದ್ದಿಲ್ಲಿ? ಎದಕ್ ಬಂದಿದ್ದಿಲ್ಲಿ?
ಇಲ್ಲಿ ಯಾರು ಹೇಳ್ಯಾರ ಜಾಗ ಇದ್ದಿದ್ದಿಲ್ಲಿ?
ಇವ್ರು ಯಾಕೆ ನನಗೆ ಗೊತ್ತಿಲ್ಲ ನಾ ಇಲ್ಲಿ ಇಲ್ಲೇ ಸಂಸಾರ ಮಾಡ್ತೀನಿ, ನನಗೆ ಗೊತ್ತಿಲ್ಲ ನೀ ಎಲ್ಲಿ ಇರ್ತೀಯತ್ತ? ಆ
ಸುಮ್ನೆ ಯಾರದ ಮಾತು ಕೇಳಕ್ಕೆ ಎಲ್ಲಿ ಬರೋದು?
ಮನ್ಯಾಗ ಇಟ್ಟದು ರೊಕ್ಕ ತಗೊಂಡು ಸಕ್ರಿ ಇಲ್ಲ ಅರಿಶಿಣ ಇಲ್ಲ ಮನ್ಯಾಗ ಉಪ್ಪಿಲ್ಲ ತಿಟ್ಟಿ ನೀರು ತಂದು ಇಸ್ಪಡ್ದಾಗ ರೊಕ್ಕ ಹಾಕಲ್ಕತ್ತಿದ ಅವ್ರ ಕೂಡ ಕಲ್ತು.
ನಾವು ತಗೊಂಬರ್ತಾ ನೋಡಿ.
ಆ ಏನ್ ತರ್ತಿ ಏನ್ ತರ್ತಿ? ಸೊತ್ತಿದ್ ಇಟ್ಟಿದ್ ರೊಕ್ಕ ತೋರ್ಸ್ ತೋರ್ಸ್, ಎಲ್ಲಿ ಇಟ್ಟಿದ್ ರೊಕ್ಕ ತೋರ್ಸವು.
ಇಲ್ಲ ಮನಿಗ್ ಬಾ ನೀ ಪೈಲ. ನೀ ಮನೆಗಾರ ಬಾ, ಸುಮ್ನೆ ಯಾಕೆ ಚೂರಾಡ್ತಿ?
ಇವ್ವ ನನಗೆ ದಾದಾಗಿರಿ ಮಾಡ್ತಾನಲ್ಲ ಅವನ್ ಹಣ ಎತ್ತಲಿ.
ಸುಮ್ನೆ ಇಲ್ಲಿ ಬಂದ್ ಕೇಳಿ.
ನಿನಗೆ ಹೇಳ್ತೀನಿ, ಇನ್ನೊಂದ್ಸಲ ಅವ್ರ ಕೂಡ ಇಸ್ಪಟ್ ಆಡ ಕಲ್ತಿ ಹೇಳ್ತೀನಿ, ಆ ಬಾಡಗಳಿಗಿನ್ನ ಬಿಡಲ್ ತಾಳ. ಬಾ ನೀ ನಡಿ ಮುಂದಾಗ ಮುಂದಾಗ ಬಾ ಬಾ.
ನಾ ಬರ್ತಾ ನಡಿ, ಯಾವ ಸುಮ್ನೆ ಚೂರಾಡ್ತಲ್ಲ.
ಆ ಕಾಂತಗಳು ಏನ್ ಬೇರೆ ಕೇಳಲೆ, ಅವ್ನು ಹೊಡ್ಲಿಕ್ಕೆ ಬಂದಳಲ್ಲ.
ಏ ಬಾಳ ಸುಮಾರು ಹೋಗಿ
ಏ ಏ ಆ ಕಾಂತಗಳು ಹೊಡ್ಲಿಕ್ಕೆ ಬಂದಳಲ್ಲೇ, ಒಟ್ಟ ಬಾ ಡೇಂಜರ್ ಅದು.
ಏ ಯಾಕ್ರಿ ಇಲ್ಲಿ ಯಾಕೆ ನಿಂತ್ರಿ? ಏನಾತು?
ನೀ ಮಾಲ್ ತಂದಿಲ್ಲ ಏನು?
ಎಲ್ಲಿ ಟೈಮ್ ನೋಡಿ ಏಟ್ ಆಗೈತಿ ಎಲ್ಲ, ಬ
ಮಾಲಕ ಯಾಕೆ ಬಂದೀನಿ?
ಏ ಏ ಕಾಂತಗಳು ಬಾ ಡೇಂಜರ್ ಹೊಡ್ಲಿ.
ಟೈಮ್ ಏಟ್ ಆಗೈತಿ, ಬಂದ್ ಆಗೈತಿ ಎಲ್ಲ.
ಏ ಬಂದ್ರ ಬಾ ಲೇ, ಹೋಗಂ ಬಾ, ಹೋಗಂ ಬರ್ಲಿ, ಬರ್ಲಿ, ಏ ಬರ್ಲಿ, ಹೋಗಂ ಬರ್ರಿ ಕಡೆ. ಏ ಬರ್ರಿ, ಓ ಕಾಂತಗಳು ಬಂದ್ರು ಬರ್ರಿ, ಓ ಏ ಬರ್ರಿ ಲೇ, ಓಡ್ರು, ಏ ಓಡ್ಲಿ, ಆಕೆ ಓಡ್ಲಿ, ಏ ಆಕೆ ಓಡ್ ಓಡ್ ಓಡ್.
ಏ ನಿಂದ್ರಿ, ಏ ಬರ್ರಿ, ಎದಕ್ ಅನ್ಸ್ತೀರಿ?
ಏ ಏ,
ಬರ್ರಿ ಇಲ್ಲಿ ಬರ್ರಿ ಬರ್ರಿ.
ಬಾ, ಎದಕ್ ಅನ್ಸ್ತೀರಿ?
ಏ ಬರ್ರಿ, ಏ ಅವಾಗ
ಹಾ ಇವ ನೋಡಿ ಎಲ್ಲ ದಾದಾಗಿರಿ
ಏನ್ ಯಾರ ತಪ್ಪಲ್ಲಾರ್ದ
ಹೇಳಂಗಿರು.
ಮಾಡ್ಕೊತ ನೋಡು.
ಮಾಡಿವಿ ಏನ?
ಎದಕ್ ಕಳ್ಸಿರತಿ?
ಹಾ ಮಗನಿಗೆ ಹೇಳ್ರಿ ಬುದ್ಧಿ, ನಮ್ಗೇನ್ ಹೇಳ್ತೀರಿ? ನಮ್ಗೆ ಹೊಡ್ಯಾಕ್ ಬರ್ತೀರಿ?
ಯಾರ ಮಗನಿಗೆ ಹೇಳಕನ ಕೊಡಗ ಮಾತಾವನ?
ಹಾ
ಎಲ್ಲ ಮಕ್ಕಳು ಅಟ್ಟೆ. ಮೊದಲ ತಾಯಿ ತಂದೆಗೆ ಕೇಳಿ ಬುದ್ಧಿ
ಏ ಸುಮ್ ಕುಂದ್ರು, ಹೋಗಿ ಹೇಳಂಗಿರು.
ಏ ಏನ್ ಸುಮ್ ಕುಂದಿರ್ತೀವೋ?
ಕಲಿಯೋದ್ ಕಲೀರಿ.
ಅವನ ಮಗನ ಸುದ್ದಿಲ್ಲ, ನಮ್ಗೇನ್ ಬುದ್ಧಿ ಹೇಳ್ತಾರ ಅವ್ರು?
ಏ ಅಪ್ಪಗ ಹೋಗಿ ಹೇಳಂಗಿರು. ಏ ಅಪ್ಪಗ ಹೇಳಂಗಿರು, ಸುಮ್ ಕುಂದ್ರು.
ಏನು ಏನ್ ಬರೇ ನೀ ಬರೇ ಹೊಡೆದಾಡೋದು ಇದು ಮಾಡ್ತಲ್ಲ ಏನು?
ಇವ ಇವ ಫೋನ್ ಹಚ್ಚಿದ್ನಿಲ್ಲ ನಿನಗ? ಹಚ್ಚಿದ್ನಿಲ್ಲ ಇವ ಫೋನ್ ನನ್ ಕರೆ ಹೇಳು. ಹಾ ಹಾ ಮತ್ತೆ ಇವ್ರ ಯಾಕೆ
ಜನವ ಇರ್ಲಾಕ್ ಬಿಡು, ಈಗ ಆಗ್ಯದ ಈಗ.
ಓ ಯಾವ ಹಚ್ಚೇನ್ರಿ, ಯಾವ ಹಚ್ಚಿನ ರೀ, ಯಾವಾಗ ಹಚ್ಚೇನ್ರಿ?
ಕರೆ ಆಲತ್ತಾರ? ಏನ್ ಯಾವಾಗ ಹಚ್ಚಿದಿ ನಿನ್ನ? ದಿನ ಯಾವ್ದು ಫೋನ್ ಮಾಡ್ತೀನಿ ಅವನಿಗೆ?
ಯಾರ ನಾ ಹಚ್ಚಲ್ಲ ಅವನಿಗೆ ಬಾತ್ ಹೇಳ್ತೀನಿ ಏನ್ರಿ?
ತಾಯಿ ತಂದೆ ನಿಮ್ ಹೆಣದ ಮಗ ಅಳ್ತಾರ, ಚಂದ ತುಡ್ದು ಹಾಕೋದ್ ಕಲೀರಿ, ಅವೊಬ್ರು ಮಾತಾಡೋದ್ ಕಲೀರಿ.
ಎಲ್ಲಾ ಕಲ್ಸ್ಯಾರ ನಮಗ್ರಿ.
ಮಟ್ಕದಾಗ ಹೆಂಡ್ರಿಗೆ ಮಾರ್ಕೊಂದಿರಿ ಹಿಂಗ ಮಾಡಿ.
ಯಾರ್ರಿ ಅವನಿಗನು ಮಾಡ್ರಿ, ಅವನಿಗೆ ಮದ್ವಿ ಮಾಡ್ರಿ ಅವನಿಗೆ ಬಿ.
ಏನು ಇಲ್ಲಕಂದ್ರ ಹೌದಾರ ಮಾರ್ಲಕ್ಕ ಹಿಂದ ಹಿಂದೆ ಮಾತಾಡು. ಏನ್ ಅವನಿಗೆ ಮಾರ್ರಿ?
ಫೋನ್ ಹಚ್ಚಿರಿ, ಅವ್ನ್ ಗೊತ್ತಾಗಿಲ್ಲ ಸಣ್ಣ ಹುಡುಗನ ಬುದ್ಧಿ ಬುದ್ಧಿ ಇಲ್ಲ ಅವನಿಗೆ.
ಅವನಿಗೆ ಬುದ್ಧಿ ಇಲ್ಲ, ನಿನಗ್ ಬುದ್ಧಿ ಇಲ್ಲೇನು?
ಬರ್ಬೇಕು ಬರ್ಬಾರ್ದು ಅನ್ನೋದು.
ಯಾರಾದ್ರೂ ಬಿಸ್ಪಟ್ ಆಡಕತ್ತ ನಿಂಗೆ ಚಟ ಇದ್ದು ಚಟ ಕೇಳಲ್ಲ. ಎಲ್ಲರೂ ಬುದ್ಧಿ ಕಲ್ರ ತಿಳಕತ್ತಿ, ನನ್ನ ಮಗ ಒಬ್ಬನೇ ಬುದ್ಧಿ ಕಲ್ಲ ತಿಳಕತ್ತಿಲ್ಲ. ತಿಳಿತು? ನನ್ನ ಮಗ ಒಬ್ಬನೇ ಕಲ್ಲ ತಿಳಕತ್ತಿಲ್ಲ. ಏ ನಿಮ್ಗೆ ಏನ್ ಹೇಳೋರ್ ಕೇಳೋರ್ ಅದಾರಿಲ್ಲ? ಆ ಮನ್ಯಾಗ ತಾಯಿ ತಂದೆ ರಾತ್ರಿ ಆಗ್ಯದ, ಏಟಾಗ್ಯದ ಟೈಮ್ ಒಂಬತ್ತಾಗ್ಯದ, ಹೊರಗೆ ಆಡಕತ್ತೀರಿ.
ಏ ಏ ಸುಮ್ ಕುಂದ್ರು.
ಆ ಉಂಡು ಮರ್ಕೋಬೇಕ, ತಿಂದು ಮರ್ಕೋಬೇಕ, ಖಬರ್ ಇಲ್ಲ. ಮಾನಗಡ್ಗಳ ಇಸ್ಪಾಟ್ ಆಡ್ಕರ ರೊಕ್ಕ ಮಾಡ್ಕತ್ತೀರಿ ಇಲ್ಲಿ ಬಂದಿ.
ಏ ನೀನ್ ನಾಳೆ ಬರಬೇಡ.
ಏ ಬರ್ಬೇಡ ನೀ ನಾಯಿಗಡ್ದು.
ಆ ನಾದಂತ ಬರ್ಬಾಣಿ ಆಡ್ತೇನು?
ಒಟ್ಟು ಜಗಳ
ಆ
ಹ್ಞೂ
ಹಚ್ಕೋತಿಗೆ ಬರಬೇಡ ನೀ.
ನಾನ್ ಬಾ ಅಂತೀವ, ನಾವು ಬರಬೇಡ ಅಂತ ಹೇಳಕತ್ತೀವ್ರಿ.
ಹಚ್ಚಗತಿ ಹೊಡೆ ಹೊಡ್ಲಿಗೆ ಬರ್ಲಾತ್ತಾರ.
ಆ ಬರೋದು ಬರ್ಲಾರ್ದ ಕಡೆಗಿರ್ಲಿ. ನನ್ನ ಮಗನ ಒಬ್ಬನ ಹೇಳಕತ್ತಲ್ಲ, ಪ್ರತಿಯೊಂದು ಮಕ್ಕಳು ಇದ್ರ ಬದಲಾಗಬೇಕು. ಇಸ್ಪಾಟ್ ಆಡಿ, ಮಟ್ಕ ಆಡಿ, ದಾರು ಕುಡ್ದು ತಾಯಿ ತಂದೆ ಗೋಳಾಡ್ತಾರ, ಹೆಂಡ್ರ ಮಕ್ಳು ಗೋಳಾಡ್ತಾರ. ಇದ್ರಾಗೆಲ್ಲ ರೊಕ್ಕ ಹಾಳು ಮಾಡ್ತೀರಿ ನೀವು. ದನ ಏನು ಮನುಷ್ಯನೇ ಗೊತ್ತಾಗಲ್ಲ.
ನಿಮ್ದಷ್ಟು ನೋಡ್ಕೊರಿ, ನಿಮ್ ಮನಿ ಆಟ್ ನೋಡ್ಕೊರಿ, ನಮ್ದೇನ್ ನಮ್ದೇನ್ ಹೇಳ್ತಾರೆ.
ನಮ್ಮ ಮನೆ ಆಟ ನೋಡ್ಕೋಬಾರ್ದು. ನನ್ನ ಬ್ಯಾಳಿ ಕುದಿಬ್ಲಿ ಅಟ್ಟೆ ಅನ್ಬಾರ್ದು, ಮಂದಿ ಹೊಲ್ಯಾಗ ನೀರ್ ಚೆಲ್ಲಬಾರ್ದು. ಎಲ್ಲರದು ಬ್ಯಾಳಿ ಕುದಿಬೇಕು, ಎಲ್ಲರ ಸಂಸಾರ ಸುದ್ದ ಆಗ್ಬೇಕ. ನಿನ್ನ ಖಬರ್ ಗೇಡಿ ಯಾಕಡೆ ಮಾತಾಡಕತ್ತಿದಿ?
ಮೊದಲ್ ಮಗ ಸುದ್ದಿಲ್ಲ, ಇನ್ನೊಬ್ಬರ ಮಕ್ಕಳಿಗೆ ಬುದ್ಧಿ ಹೇಳಕ್ ಬರ್ತಾರೆ.
ಮ ಬುದ್ಧಿ ಹೇಳಕ್ ಬರ್ತಾಳೆ ಇಲ್ಲಿ.
ನೀವ್ಯಾರು ಸುದ್ದಿದ್ದೀರಿ?
ಈಗ ಈಗ ಗಪ್
ಅಣ್ಣ ಕೆಟ್ಟಿವೆ ನಾ ಸುದ್ದ ಇದೀನಿ.
ನೀನ್ ಆಳ್ದಂತ ನೀನ್ ಆಳ್ದಂತ ಇವ್ರ ಬಳಿ ಬರಂಗಿಲ್ಲ.
ಆಗೋದ ಇಲ್ಲ ಅವ. ಆಯ್ತ್ ಬರಲ್ಲ ನಡಿ ಅಂತ ಹೇಳ್ತೀನಿ ನಾನು.
ಏ ನೀ ಬರ್ಬೇಡ, ನೀ ಬಂದ್ ನಿಮ್ಮ ಅವನ ಕೈಲಿ ಎಲ್ಲ ಬೈಸ್ತಲ್ಲ ಮಗ.
ಬರಲ್ಲ ನಡಿ ಅವ. ಅವಾಜ್ ನಾ ಸುಮ್ಮ ಬ್ಯಾಗ್ ಮಾಡ್ಬೇಡ.
ಏನ್ ಆವಾಜು
ಇಲ್ಲಿ ನಾಲ್ಕು ಮಂದಾಗ ಇಲ್ಲಿ ಇದು
ಸುಮ್ಮ ನೋಡಿಲ್ಲ, ಎಲ್ಲ
ಆವಾಜ ಮತ್ ಕೈ ಮಾಡಿ
ಮಾಡಕ್ ಹೋಗ್ಬೇಡ.
ಮಂದಿ ನೋಡ್ತಾರ, ನಮ್ಮ ಮರ್ಯಾದೆ ಕಳೆದಿಟ್ಟಿ ಹೋಗ.
ಮಾತಾಡ್ತಿ. ಮಂದಿ ನೋಡ್ತಾರ, ಮಂದಿ ನೋಡ್ಬೇಕು. ನಿಮ್ಮ ಮಾತಾಡ ಇಸ್ಪಟ್ ಆಡೋರು ದಾರು ಕುಡೋರ್ಗೆ ಮಾನ ಮರದ ಇರಲ್ಲ ನಿಮಗ.
ಬಾ ಯಾವ ಹೇಳ ಕೇಳು.
ನಮ್ದೆಲ್ಲ ಕಳ್ದಿಟ್ಟಿಕಲ್ಲ ಎಲ್ಲ ಮಂದಿ ನೋಡತ್ತಾರ.
ನಿಮಗ ಮಾನ ಮರದ ಇರಲ್ಲ ನಿಮಗ. ನಿಮಗ ಹಂಗ ಉಗುಳ್ಬೇಕು ನಿಮಗ.
ಅಡೇ ಅವ ಹೇಳ ಕೇಳಿಸ್ತಾ ಇಲ್ಲ ನಿನಗ.
ಏ ನಡ್ರಿ ನಿಮ್ಮ ಮನೆಗೆ. ನೀವು ಏನ ಮಾಡ್ತೀರಾ?
ಏ ಸುಮ್ಕೊಂಡ್ರು.
ನಿಸ್ಪಟ್ ಬರ್ತೀರ, ನನ್ನ ಮಗನಿಗೆ ಕರ್ಕೊಂಡ್ ಬರ್ತೀರಿ ನೀವು?
ಅವನಿಗೆ ಯಾರು ಕರೀತಾರ?
ಹಾ ನಡ್ಯಾಕರಿ.
ಏ ಬರ್ರಿ ಆಡ್ಕೊಂಡ್ ಬರ್ರಿ, ಅವ್ರ ಅವ್ರು ಏನ್ ಬೈತಾಳ ಬೈದಾಳ ಅವ್ರಿಗೆ ಬೈದಾಳ ಹೋಗೊಂಡ್ ಬರ್ರಿ.
ಇಲ್ಲ, ಅವು ಅಂದ್ರೆ ಎಲ್ಲರಿಗೂ ಒಂದೇ. ಅವನಿಗೆ ಬೈದೇನ ನಮಗ್ ಬೈದೇನ ಎರಡು ಒಂದೇ.
ಏ
ನಮ್ಮ ಅಪ್ಪಿಗೆ ಬಾಳ ಸಿಟ್ನವನ, ಹೋಗಿ ಅವ್ರಿಗೆ ಸಾರಿ ಕೇಳಂ ಬರ್ರಿ ಹೋಗಿ.
ಅವನ್ ಕೆಲಸ
ಏಯ್ ಎಲ್ಲಿ ಸಾರಿ ಕೇಳ್ತಲೆ ಅದ ಅಂತ ಎಲ್ಲ ಕಿವಿ ಹಾಕೊಂಡ್ರೆ ಹೆಂಗ್ ಮಾತು?
ಹಂಗ ಬಾ ಅಲೆ ಬಾ ಬಾ.
ನಡಿ ಬಾ. ಏ ನಡಿ ಅಣ್ಣ, ಆರಾಮ್ ನಡಿ.
ಇಲ್ಲ ದೋಸ್ತ, ಯಾರ ಮಕ್ಳು ಕೆಟ್ಟರನು ಎಲ್ಲಾರು ಒಂದೇ.
ನೋಡಿ ಅಣ್ಣ, ನಾವು ಸಾರಿ ಕೇಳಮ್ ನೋಡಿ ಅಣ್ಣ ಹೋಗಿ.
ಏ ಬ್ಯಾಡೋ ನಮ್ಮ ಅವ್ವಪ್ಪ ಬೈತಾರ ಸುಮ್ಮನೆ.
ಏಯ್ ಮತ್ತ ಅವ್ರ ಅಪ್ಪ ಮೊದಲೇ ಕುಡುಕನ, ಮತ್ ಕುಡುದ್ ನಿಲ್ಸದ, ಮತ್ ನಿಮಗ್ ಹೊಡ್ಯಂದ್ರ
ಹ್ಞೂ
ಈಗ ನೋಡಿ ಇವತ್ತು ಅವ ಕೆಟ್ಟನ,
ನಡಿ.
ಹಾ
ಹಾ ಅವನ್ ಮರ್ಯಾದೆ ಹೋತು. ಮತ್ ನಾಳೆ ನಮ್ದು ಹೋಗೋದಿಲ್ಲ. ನಾಳೆ ನಮ್ಮ ನಮ್ಮ ತಂದೆ ತಾಯಿನೂ ಹಿಂಗೆ ರೋಡ್ನ್ಯಾಗ ನಿಂತು ಮರ್ಯಾದೆ ಕಳೆದಿ ಬೇಡ.
ಏ ಬಾ ಅಲೆ ಯಾಕೆ ಹೋಗಿ ಕೇಳಂ ಬಾ, ಸಾರಿ ಯಾಕಿರಕ.
ಏಯ್ ಬಿಡು ಅಣ್ಣ, ಎಲ್ಲೆಲ್ಲಿ ಸಾರಿ ಕೇಳ್ತೀನಿ ನಡಿ, ಬೇರೆ ಕಡೆ ಆಡಮ್ ನಡಿ, ಬೇರೆ ಕಡೆ.
ಏ ಹೇಳಿದ ಮಾತು ಕೇಳಲೆ, ಮೊದ್ಲೇ ಮನ್ಯಾಗ ಬೈತಾರ ಮನ್ಯಾಗ ಈಸ್ ದಿನ ಮಾಡಿದಿಲ್ಲ
ಬಿಡ್ರಿ ಬಿಡ್ರಿ, ಸಾಕು, ಎಷ್ಟು ದಿನ ಮಾಡಿದ್ ಸಾಕು. ಇನ್ ಮುಂದರ ಚೇಂಜ್ ಆಗೋಣ ಬರ್ರಿ.
ಇಲ್ಲ ಚಲೋ ಇರಂ ಬರ್ರಿ, ಕೇಳಂ ಬರ್ರಿ, ನಾವು ಸಾರಿ ಹೋಗಿ ಬರ್ರಿ.
ಬಿಡಂಬ್ರಿ ನಾ. ಬರ್ರಿ ಬರ್ರಿ ಕೇಳಂ ಬರ್ರಿ ಬರ್ರಿ ಅವ್ರ ಮನೆಗೆ ಹೋಗ ಮತ್ತ.
ಬರ್ರಿ ಹೋಗ ಅವ್ರ ಮನೆಗೆ ಹೋಗಿ ಬರ್ರಿ.
ಕುಂದ್ರ ತಳಗ ತಳಗ ಕುಂದ್ರ. ನೀ ಏನ್ ಅಪ್ಪ ಗುಡಿ ಕಟ್ಟ್ಯಾನ, ನೀ ಏನ್ ಕಳಸ ಏರ್ಸವ? ಏನ್ ಅಟ್ಟಕ್ಕೆ ಅಲ್ಲೇ ಅದ ಕಳಸಾನು ಗುಡಿನೂ ಅಲ್ಲೇ ಬಿಟ್ಟು ನೀ ಮಾಡೋಣವ?
ಆಯ್ತವ ನೀ ಹ್ಯಾಂಗ ಹೇಳ್ತ ಹಂಗ ಕೇಳ್ತ ಎಲ್ಲ ಬಿಟ್ಟು ಬಿಡು.
ಆ ಏನೋ ತಮ್ಮ ಹಂಗ ಇಸ್ಪೇಟ್ ಆಡೋದು, ಈ ನಮ್ಮ ನಿನ್ ಹಿಂದೆ ಬೆನ್ ಹತ್ತದು, ನನ್ನ ಮಾನ ಮರ್ಯಾದೆ ಏನದ ಇಲ್ಲಿ ಓಣ್ಯಾಗ ಎಲ್ಲರೂ ನನಗೆ ಉಗುಳ್ತಾರ. ಏನ್ ಇದ್ರ ಮಗ ಹಗಲ್ ಹನ್ನೆರಡು ತಾಸು ಬರೇ ಮಟಕ ಇಸ್ಪೇಟನೆ ಆಡ್ತಾನತ್ತಾರ. ಆ ಅವ್ ಕೆಟ್ಟ ಅವರ ಚೊಕ್ಕೊಳ ಅದ್ರ ಕೂಡ ಕಲ್ತ ಆಟ ಆಡಕತ್ತಿದ್ದೆ. ಅವಕ್ಕೊಂದ್ ಹೇಳೋರ್ ಕೇಳೋರ್ ನಿನಗೂ ಇಲ್ಲ.
ಆಯ್ತವ ನೀ ಹ್ಯಾಂಗ ಹೇಳ್ತಿ ಹಂಗ ಕೇಳ್ತೀನಿ.
ಅವ್ರ ಇದ್ದವ್ರ ಅದಾರ ಆಡ್ತಾರ. ನಂಬಲ್ಲಿ ಏನದ, ನಾವ್ ದಿನ ನೂರ್ ರೂಪಾಯಿ ಕೂಲಿಗಾಗಿ ದುಡಿಯವ್ರು. ಅವ್ರು ಇದ್ದವ್ರ ಅದಾರ, ಅವ್ರ ಅವ್ವ ಅಪ್ಪ ಆಡ್ತಾರ. ಅವ್ರು ಹೇಳಿದ್ರ ಕಿಮ್ಮತ್ ಕೊಟ್ರ ಅವ್ರ ಜರ ನನ್ನ ಮಾತಿಗೆ. ಏ ನಿಮ್ ಮಗನಿಗೆ ಹೇಳ್ರಿ, ನಮ್ಗೇನ್ ಹೇಳ್ತೀರಿ ಅಂದ್ರ ಸೋಳ ಅವ್ರು.
ನಾ ಹೇಳಕತ್ತೀನಿ ಇಲ್ಲ ಒಂದೇ ಸಾರಿ ಆಯ್ತು ಚೇಂಜ್ ಆಗ್ತೀನಿ ಅಂತ ಹೇಳಕತ್ತೀನಿ ಅಷ್ಟೇ.
ಎದಕ್ ಚೂರ್ತಿ ಸೂತಾಗು ಗಪ್ಪಾಗಿ ಹೂ ಅನ್ನು.
ನಾ ಹೇಳಲ್ಲ ಬಾಯಿ ಮಾತ್ರ ಹ್ಞೂ ಅಲ್ಲಕತ್ತೀನಲ್ಲ ನಾನು.
ಏನ್ ಹೂ ಹತ್ತಿ ಎಲ್ಲ ದಾರದಿಕ್ಕ ಮಾಡಿ ಹೂ ಅಲ್ಲಕತ್ತಿದಿ. ಅವ್ರ
ಇಟ್ಟು ಇದ್ದಿದ್ದು ಇಟ್ಟು ಗುಡ್ಡ ಮಾಡ್ಬಿಡ್ತೀನಿ ನೀನು.
ಏನ್ ಗುಡ್ಡಾರು ಯಪ್ಪ ಅಂತ ಮ್ಯಾಳ್ಗಿ ಮ್ಯಾಗ ಹೋಗಿ ದಾರು ಕುಡಿಯೋದು, ಏನ್ ನಿಮ್ ಇಸ್ಪೇಟ್ ಆಡೋದು?
ಹೇಳಕತ್ತೀನಿ ಆತಿನ ವಾತ್ ಹೇಳತ್ತೀನಿ ಸಮಾಧಾನ.
ಆ ಅಂತರ್ದಾಗ ಒಬ್ಬ ದಾರು ತರ್ಲಿಕ್ ಹೋಗಿ ಅವ ಎದುರು ಬರ್ತಾನ. ಹ್ಯಾಂಗ ಹಿಂಗ ಆದ್ರ ಹ್ಯಾಂಗ ಪ್ರಪಂಚದಾಗ ಇಂತ ಮಕ್ಕಳಿದ್ರ ತಾಯಿ ತಂದೆ ಉದ್ಧಾರ ಆಗ್ಬೇಕ. ಯಾವಾಗ ಹೆಂಡ್ರ ಮಕ್ಳು ಕಳ್ಕಳತ್ತಾರ ನಿಮ್ಮಂತಾರ ಹೆಣದ ಮ್ಯಾಗ. ಏನ ಚಲೋ ನಿಂಗ್ ಲಗ್ನ ಮಾಡಿಲ್ಲ, ನಾಳೆಗ ಆ ಹೆಣ್ಣಿಗೂ ಗೋಳ್ ಇದೇ ಬರ್ತದ ನನ್ನಂತದೇ. ಆಯ್ತು ನೋಡಪ್ಪ, ನಿನ್ ಕೈ ಮುಗಿದ್ ಕೇಳ್ತೀನಿ, ಗಪ್ಪ ಕೂತ್ ಬಿಡಿ ಏನ ಮನ್ಯಾಗ.
ಏ ನಡ್ರು ಹೋಗಮ್ ನಡ್ರಿ ಪಟ ಪಟ.
ಆಯ್ತು ನೀ ಕೈಗೆ
ಆಯ್ತು.
ನೀವ್ ಯಾಕೆ ಬಂದು ಯಾಕಂದ್ರೆ ಮಾರೇ ಗುರಿ ಆತ, ನೀವ್ ಯಾಕೆ ಬಂದ್ರಿ ಮತ್ತೆ ಇಲ್ಲಿ?
ಏ ಬೈಬೇಡ್ರಿ ಯಾಕೋರು, ಇದು ಏನ್ ತಪ್ಪಾಗ್ಯದ ಮನ್ಯಾಗ ಅದ್ ಹೇಳ್ಬೇಡ್ರಿ ಜರ.
ಹ್ಮ್ ಏ ಯಪ್ಪ ನಿಮ್ಗೆ ಯಾಕೆ ಬಾಯ್ಲಪ್ಪ, ನೀವೇ ಅಂದ್ರಿ ನನ್ನ ಮಗನಿಗೆ ಬುದ್ಧಿ ಕಲ್ಸ ನಮ್ಗೇನ್ ಹೇಳಕ್ ಬರ್ತೀಯ ಅಂದಿರಿ ನೀವು.
ಇನ್ನೇನು ಮಾಡಲ್ಲ ನಾವ್ರಿ, ಬೈಬೇಡ್ರಿ ನಮ್ಗೆ.
ಇಲ್ಲಿ ಇಲ್ಲಿ ಇನ್ ಮುಂದ್ ಒಟ್ಟ ಆಟ ಯಾವ ಆಡಲ್ರಿ ನಾವು, ಇದೊಂದ್ ಸರಿ.
ಇಲ್ಲ ಮಾಡಂಗಿಲ್ಲ. ನಮ್ದು ಮತ್ತೆ ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಬೈದ್ರೇನ, ನೀವು ನೀವು ಬೈದ್ರೇನ ಎಲ್ಲ ಒಂದೇ. ನಾವು ಪಾಪ ಚಲೋ ಇದ್ದ ಮೊದಲು ನಾವೇ ಅವ್ರನ್ನ ಕೆಡ್ಸಿದ್ದು, ನಮಗೂ ಸ್ವಲ್ಪ ಈಗ ಬುದ್ಧಿ ಇದಾಯ್ತು.
ಹಂಗೆಪ್ಪ ಒಬ್ರು ನೋಡ್ ಒಬ್ರೇ ಕೆಡೋದ ಆತದ. ಮೊದಲು ತಾಯಿ ತಂದೆ ಹೆಂಡ್ರು ಮಕ್ಕಳು ಅಣ್ಣತಮ್ಮದವ್ರು ಕಷ್ಟ ಪಡ್ತಿರ್ತಾರ. ನೀವ್ ಈ ನಮ್ಮನ್ ಇಸ್ಪೇಟ್ ಆಡ್ದ ಮಟಕ ಆಡ್ದ ಅಂದ್ರ ಮುಂದ್ ಜೀವನ ಮಾಡೋದ್ ಹ್ಯಾಂಗ? ಹಾ ಹೇಳ್ರಿ, ನೀವೇ ಹೇಳ್ರಿ. ನೀವು ಕೆಡದಲ್ದೆ ಮಂದಿ ಮಕ್ಳು ಕೆಡಿಸ್ತೀರಿ. ಹಾ ನಿಮಗನ್ನಾದ್ರು ತಪ್ಪೇ, ನಮ್ ಮಕ್ಕಳು ಸುದ್ದಿದ್ರ ನೀವ್ಯಾಕೆ ಕರಿತೀರಿ? ಏ ಆಡಲ್ಲಪ್ಪ ನಾವ್ ಅಂತಂದ್ರ ನೀವು ಕರೆಯಂಗಿಲ್ಲ. ಆದ್ರ ಒಬ್ರದ್ ನೋಡ್ ಒಬ್ರು ಕಲಿಯೋದೇ ಆತದ. ಚೇಂಜ್ ಆಗ್ರಪ್ಪ, ದುಡೀರಿ, ಕಷ್ಟ ಪಡ್ರಿ, ಸಂಸಾರ ಸುದ್ದಿ ಮಾಡ್ಕೋರಿ. ನಾ ಅನ್ನಂಗಿರ್ರಿ ಅಂತ ನಾವ್ ಹೇಳ್ತೇವೆ. ತಾಯಿ ತಂದೆ ಧರ್ಮದ ಹೇಳೋದು.
ಆಯ್ತು, ಇನ್ನು ಮುಂದೆ ಹಂಗೇನು ಮಾಡಂಗಿಲ್ಲ. ಈ ನಾಳೆಂತ ನಾವು ಕೆಲಸ ನೋಡ್ತೀವಿ, ಬೇಕಾದ್ರೆ ಅವಾಗ ಒಂದು ಕೆಲಸ ನೋಡ್ತೀವಿ, ಕೆಲಸ ಹೋಗ್ತೀವಿ ನಾಳೆ.
ಆಯ್ತ್ರಪ್ಪ, ಇದು ನಿಮ್ಮ ಕೆಲ್ಸಕ್ಕೆ ಬಂತು.
ಏ ದೋಸ್ತ, ಇನ್ ಮುಂದೆಲ್ಲ ಬಿಡು, ಇದೆಲ್ಲ ಚಂದ ಇನ್ ಮುಂದೆ ಏನು.
ಕೆಲ್ಸಕ್ಕೆ ತಗೋ.
ಅವೆಲ್ಲ ಕುಡಿಯೋದು ಬಿಡು, ನಾವೆಲ್ಲ ನಮ್ಮ ಮನ್ಯಾಗ ಗೊತ್ತಾಯ್ತಂದ್ರ ನಿಮ್ ಕೈ ಮುಗಿತೀವಿ.
ಯಪ್ಪ ನಾವ್ ಯಾರ ಮನ್ಯಾಗೂ ಹೇಳಂಗಿಲ್ಲ. ನನ್ನ ಮಕ್ಳೇನ್ ಬ್ಯಾರೆ ಅಲ್ಲ, ನೀವೇನ್ ಬ್ಯಾರೆ ಅಲ್ಲ.
ಇಲ್ರಿ ನಮ್ಮ ಬಾಪ್ ಮೊದ್ಲೇ ಕುಡಿತಾನ,
ಈಗ ಚೇಂಜ್ ಆಗ್ತೇನಂದ್ರೆ ಮತ್ತೆ ನನ್ ಮನ್ ಮನಿ ಮಠ ತಪ್ಪಾಗ್ಯದವ ಯಾಕ ಅಂತ ಕೇಳಾಕ್ ಬಂದಿರಲ್ಲ, ಎಲ್ಲಿಗೆ ಬಿಟ್ಟು ಬಿಡ್ರಿ. ಚಂದಾಗಿ ನಾಳೆಗೆ ಮುಂಜಾನೆ ವಸ್ತು ಮಂದಿ ಕಾಲ್ ತಗೊಂಡ್ ನಾವತ್ತಿ ಹುಡ್ಕ್ಯಾಡ್ರಿಯಪ್ಪ.
ಹುಡುಕ್ಯಾಡ್ತೇವತ್ರಿ. ನಮ್ಮ ಮನ್ಯಾಗ ಒಟ್ಟ ಹೇಳ್ಬೇಡ್ರಿ, ನಮ್ಮ ಮನ್ಯಾಗ ಮೊದ್ಲೇ ನಮ್ಮ ಅಪ್ಪ ಹೊಡಿತಾರ.
ಇಲ್ಲ ಇಲ್ಲ ಹೇಳಂಗಿಲ್ಲ, ನಾ ಯಾಕಡೆ ಹೇಳಂಗಿಲ್ಲ. ನಾನು ಒಂದ್ ತಾಯಿ, ನಿಮ್ಮ ನಿಮ್ ತಾಯಿದಾರನು ಒಂದ್ ತಾಯಿನೇ, ತಾಯಿ ಒಬ್ಬಾಕನೇ ಇರ್ತಾಳ ಭೂಮಿ ತಾಯಿ. ನಾ ಯಾರಿಗೂ ಹೇಳಂಗಿಲ್ಲ. ಏನ್ ಮುಂದೆ ಬದಲಾಗ್ರಿ, ಚಂದಾಗಿ ಸಂಸಾರ ಮಾಡೋಣ್ರಿ. ಆ ಏನ ಆಗೋರ್ ಹೋಗೋರ್ ಇದ್ರೆ ನಾಳೆಗೆ ಹೆಣ್ಣು ಕೊಡಲ್ಲ, ಚಲೋ ಚಲೋ ನೌಕರಿದವ್ರಿಗೆ ಹೆಣ್ಣು ಕೊಡಲ್ರು, ಚಲೋ ರೈತರಿಗೆ ಹೆಣ್ಣು ಕೊಡಲ್ರು, ಇಸ್ಪೇಟ್ ಆಡೋರು ದಾರಿ ಕೊಡೋರ್ಗೆ ಯಾರು ಹೆಣ್ಣು ಕೊಡ್ತಾರ ನನ್ಗೆ ಹೇಳ್ರಿ.
ಇವತ್ತು ರೋಡ್ನಾಗ ನಿಮ್ಮ ಮರ್ಯಾದೆ ಹೋಗುತ್ತೆ, ನಾಳೆ ನಮ್ದು ಹೋಗುತ್ತೆ, ನಮ್ಮ ತಂದೆ ತಾಯಿ ಮರ್ಯಾದೆ ಹೋಗುತ್ತೆ, ಬೇಡ ಬಿಡ್ತೀವಿ.
ಹಾ ಇಸ್ಪೇಟ್ ಆಡಿದ್ರೆ ಹೆಣ್ಣು ಯಾರು ಕೊಡ್ತಾರ? ನಾಳೆಗೆ ಇದೇ ಅನ್ಸುತ್ತದ. ಆ ತರ ಕುಡುಕರು ಹೊಡಕರು ಎಲ್ಲಿ ಈಗ ಚಲೋರ್ ಜೀವನ ಮಾಡಕ್ ಆಗಲ್ದು. ಚಲೋರ್ ಬಲಿ ಹೆಂಡ್ರ ನಿಂದ್ರಲ್ರು ಕೆಲವೊಬ್ರು, ನಿಮ್ಮ ಹತ್ರ ಬಲಿ ಎಲ್ಲಿ ಹೆಂಡ್ರ ನಿಂದಿರ್ಬೇಕು? ಸಂಸಾರ ಮಾಡವ್ರ ಹೆಂಗ್ ನೀವು?
ಇಲ್ ತಗೋರಿ, ನಾ ಮಾಡಲ್ರಿ.
ಆಯ್ತು, ಇನ್ ಮುಂದೆ ಹಂಗೇನು ಮಾಡಂಗಿಲ್ಲ, ಚಂದ.
ಆಯ್ತು ಅವ್ರ ಹೋಗ್ರಿ, ರಾತ್ರಿ ಆಗ್ಯದ ಮನೆಗೆ, ರಾತ್ರಿ ಹತ್ತಾಗ್ಯದ ಏನ ತಿರ್ಗಾಡ್ತೀರಿ ಮತ್ತ?
ಬಾರ ದೋಸ್ತ, ಹೋಗೋಣ ಆಡಕ. ಏ ಇಲ್ಲ, ಮಜಾಕ್ ಮಾಡಕತ್ತೀವ ಅವನಿಗೆ.
ಹಾ ಹೋರಿನ
ಮಜಾಕ್ ಮಾಡತ್ತಿ ಮಜಾಕ್.
ಇಲ್ಲ ಇಲ್ಲ, ಮಾಡ.
ಏ ನೀ ಎಲ್ಲಿ ಗೊತ್ತೀನಿ ಕುಂದ್ರಿಲೆ.
ಎಲ್ಲಿ ಹೋಗ ನೀರ್ ತೊಗೊಂಬರ್ತಾ
ನೀರ್ ನೋಡಿ ಹೇಳಿ ತರ್ತೀನಿ, ತಂದ್ ಇಕ್ಕರ್ಸಿ ಆಗ್ಯದ ಅವಾಗ ನೀರ.
ತಂದಿದಿ.
ಹಾ ನೋಡು, ನಾಳೆ ಹಿಂಗೆ ಮಾಡ ಮನ್ಯಾಗ ಕೆಲಸ.
ಹಾ
ನಾವು ನಾಳೆ ಅಂತ ಮನ್ಯಾಗ ನೀರು ಎಲ್ಲ ತೊಗೊಂಬರ್ತೀವಂತ.
ನಡ.
ನಮ್ಮ ಓಯರ್ ನಾವು ಬೈಯದ್ ಬಿಡ್ತೀವಿ ನಿಮ್ ಮುಂದ, ಚಂದ ಇರು ನೀನು.
ಹ್ಮ್.
ಬೈಬ್ಯಾಡ್ರಿ, ತಾಯಿನೇ ದೇವ್ರ, ತಾಯಿಗೆ ಮರಿಬ್ಯಾಡ್ರಿ, ಮನಿ ಗುರು ಆಕಿನೇ.
ಇಲ್ ತಗೋರಿ ಅಕ್ಕಾರ, ನಾ ಬೈಯಲ್ರಿ, ನಾ ಮಾಡಲ್ರಿ ಇನ್ ಮುಂದ.
ಹೋಗ್ತೀವಿ ದೋಸ್ತ ನಾವು.
ಹಾ ಹೋರಿ
ಹೋತೇವಪ್ಪೇನು
ಹೋರಪ್ಪ, ಯಾಕ ಹೆಚ್ಚಕರ ಆಗ ಬದಲಾರಿ ಆದ್ರಿ ನಿಮಗ್ ಪುಣ್ಯ ಬರ್ಲಿ, ನಿಮಗ್ ದೇವ್ರ ಚಲೋದ್ ಮಾಡ್ಲಿ, ಹೋರಿ.
ಬಂದು.